ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ದ್ವೈಪಾಯನೋಷ್ಠಪುಟನಿಸ್ಸೃತಮಪ್ರಮೇಯಂ ಪುಣ್ಯಂ ಪವಿತ್ರಮಥ ಪಾಪಹರಂ ಶಿವಂ ಚ. ಯೋ ಭಾರತಂ ಸಮಧಿಗಚ್ಛತಿ ವಾಚ್ಯಮಾನಂ ಕಿಂ ತಸ್ಯ ಪುಷ್ಕರಜಲೈರಭಿಷೇಚನೇನ. ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯನಂದನೋ ವ್ಯಾಸಃ. ಯಸ್ಯ ಆಸ್ಯ ಕಮಲಗಲಿತಂ ವಾङ्ಮಯಮಮೃತಂ ಜಗತ್ ಪಿಬತಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಕ್ಷ್ವಾಕು ವಂಶವನ್ನು ವರ್ಣನೆ ಮಾಡುತ್ತಾ ಅದರಲ್ಲಿ ಬಂದವ ಸೌದಾಸ ಎಂಬ ರಾಜ. ಇವನಿಗೆ ಕಲ್ಮಾಷಪಾದ ಅಂತ ಹೆಸರಾಯಿತು. ಈ ಕಲ್ಮಾಷಪಾದ ವಸಿಷ್ಠರ ಶಾಪದ ಪ್ರಯುಕ್ತ ರಾಕ್ಷಸನಾಗಿದ್ದಾಗ ಬ್ರಾಹ್ಮಣ ದಂಪತಿಗಳಲ್ಲಿ ಬ್ರಾಹ್ಮಣನನ್ನು ಕೊಂದಿದ್ದರಿಂದ ಆ ಬ್ರಾಹ್ಮಣನ ಪತ್ನಿಯ ಶಾಪದ ಪ್ರಯುಕ್ತ ಸಮಾಗಮ ಕಾಲದಲ್ಲಿ, ಗಂಡ ಹೆಂಡತಿಯ ಸಮಾಗಮ ಕಾಲದಲ್ಲಿ ನಿನಗೆ ಮರಣ ಬರಲಿ ಎಂಬ ಶಾಪದ ಪ್ರಯುಕ್ತ ವಸಿಷ್ಠರ ಮೂಲಕ ತನ್ನ ಹೆಂಡತಿಯಲ್ಲಿ ಒಂದು ಮಗನನ್ನ ಪಡೆದ. ಅವನೇ ಅಶ್ಮಕ ಅಂತ. ಈ ಅಶ್ಮಕನ ಮಗನೇ ಮೂಲಕ ಅಂತ. ಅವನ ವಂಶದಲ್ಲಿಯೇ ಬಂದವ ಒಬ್ಬ ರಾಜ ಖಟ್ವಾಂಗ ಅಂತ ಒಬ್ಬ ರಾಜ. ಆ ಖಟ್ವಾಂಗ ರಾಜನ ಕಥೆ ತುಂಬ ರೋಚಕವಾದದ್ದು. ಚಕ್ರವರ್ತಿಯಾದಂತಹ ಖಟ್ವಾಂಗ ರಾಜ ದೇವತೆಗಳ ಅಪೇಕ್ಷೆಯಂತೆ ಯುದ್ಧದಲ್ಲಿ, ದೇವತೆಗಳು ಮತ್ತು ಅಸುರರು ಮಾಡುವ ಯುದ್ಧದಲ್ಲಿ ದೇವತೆಗಳಿಗೆ ಸಹಾಯ ಮಾಡಿದ. ದೇವತೆಗಳಿಗೆ ಜಯಪ್ರಾಪ್ತಿಯಾಯಿತು. ದೇವತೆಗಳು ಪ್ರಸನ್ನರಾಗಿ ಖಟ್ವಾಂಗ ರಾಜನಿಗೆ ಕೇಳಿದರು, ಖಟ್ವಾಂಗ, ನಿನಗೆ ಏನು ಬೇಕು ವರ ಕೇಳು.
ಖಟ್ವಾಂಗ ಇನ್ನಷ್ಟು ಸುಖಭೋಗಗಳನ್ನ, ರಾಜ್ಯವನ್ನ, ಸಂಪತ್ತನ್ನ ಕೊಡು ಅಂತ ಕೇಳಲಿಲ್ಲ. ಕೇಳಿದ್ದು ಏನು ಅಂದ್ರೆ, ನನ್ನ ಆಯುಷ್ಯ ಇನ್ನು ಎಷ್ಟು ಇದೆ ಅಂತ. ದೇವತೆಗಳು ಹೇಳಿದ್ರು, ಒಂದು ಮುಹೂರ್ತ ಕಾಲ ನಿನ್ನ ಆಯುಷ್ಯ ಇದೆ ಅಂತ. ಒಂದು ಮುಹೂರ್ತ ಕಾಲ ಅಂದ್ರೆ 2 ಗಳಿಗೆ, ಅರ್ಥಾತ್ 48 ನಿಮಿಷ ಕಾಲ ಅಷ್ಟೇ ಆಯುಷ್ಯ ಇರುವುದಿನ್ನು. ಖಟ್ವಾಂಗ ರಾಜ ಚಿಂತೆ ಮಾಡಿಲ್ಲ ಅಂತ. ಕೂಡಲೇ ದೇವವಿಮಾನವನ್ನ ಏರಿ ತನ್ನ ನಗರಕ್ಕೆ ಬಂದು ಅದೇ ಒಂದು ಮುಹೂರ್ತ ಕಾಲದಲ್ಲಿ ಭಗವಂತನ ಧ್ಯಾನವನ್ನ ಮಾಡಿ ಮೋಕ್ಷವನ್ನ ಸಂಪಾದನೆ ಮಾಡಿದ ಅಂತ. ಹೆಚ್ಚು ಕಾಲ ಅವನಿಗೆ ಬೇಕಾಗಿಲ್ಲ. ತನ್ನ ಆಯುಷ್ಯ ಇರುವುದು ಎಷ್ಟು? ಕೇವಲ ಒಂದು ಮುಹೂರ್ತ, 48 ನಿಮಿಷ ಕಾಲ ಅಷ್ಟೇ. ಅಷ್ಟರಲ್ಲಿ ಸಾಧನೆ ಮಾಡಿದ. ಹೇಗೆ ಸಾಧ್ಯ ಆಯಿತು ಇದು? ಅಜಾಮಿಳ ಅಂತ ಒಬ್ಬ ಇದ್ದ, ಕೊನೆಗೆ ದೇವರ ಸ್ಮರಣೆ ಮಾಡಿದ, ಮೋಕ್ಷಕ್ಕೆ ಹೋದ ಅಂತ. ಇದೆಲ್ಲ ಕಥೆ ಕೇಳುವಾಗ ನಮಗೆ ಅನಿಸುವುದು ಏನು ಅಂದ್ರೆ, ಕೊನೆ ತನಕ ನಾವು ಸುಖಭೋಗದಲ್ಲಿಯೇ ಮಗ್ನರಾಗಿರೋಣ, ಯಾಕೆ ಜಪ ತಪ ಅಂತ ಕಷ್ಟಪಡಬೇಕು, ಕೊನೆಗೆ ಒಂದು ಧ್ಯಾನವೋ ಸ್ಮರಣೆಯೋ ಮಾಡಿದರೆ ಸಾಕು, ಖಟ್ವಾಂಗ ರಾಜನಂತೆ ಅಜಾಮಿಳನಂತೆ ನಮಗೂ ಮೋಕ್ಷ ಪ್ರಾಪ್ತಿ ಆಗ್ತದೆ ಅಂತ ನಾವೆಲ್ಲ ಸುಮ್ಮನೆ ಕೂಡುತ್ತೇವೆ. ಆದರೆ ಸರಿಯಲ್ಲ ಇದು. ಕೊನೆಯಲ್ಲಿ ದೇವರ ಸ್ಮರಣೆ ಬರಬೇಕು ಅಂದ್ರೆ ಅದು ಸುಮ್ಮನೆ ಬರುವುದಿಲ್ಲ. ಜೀವನ ಪರ್ಯಂತ ದೇವರ ಧ್ಯಾನವನ್ನ ಮಾಡುತ್ತಾ ಸ್ಮರಣೆಯನ್ನ ಮಾಡುತ್ತಾ ಇದ್ದರೆ ಮಾತ್ರ ಕೊನೆ ಕಾಲದಲ್ಲಿ ದೇವರ ಸ್ಮರಣೆ ಬರುತ್ತದೆ. ಜೀವನದ ಪರ್ಯಂತ ಪೂರ್ಣ ಜೀವನ ಹೆಂಡತಿ ಮಕ್ಕಳು ಸಂಪಾದನೆ ಅಂತ ಕಳೆದಾಗ ಕೊನೆಯಲ್ಲಿ ಬರುವುದು ಕೂಡ ಅದೇ, ದೇವರ ನಾಮ ಸ್ಮರಣೆ ಬರುವುದಿಲ್ಲ. ಹೆಂಡತಿ, ದುಡ್ಡು, ಮಕ್ಕಳು ಅಂತಾನೆ ಬರ್ತಾರೆ.
ಆಚಾರ್ಯರು ಹೇಳುತ್ತಾರೆ, ಸಂತತಂ ಚಿಂತೆಯೇನಂತಂ ಅಂತಕಾಲೇ ವಿಶೇಷತಃ. ಯಾವಾಗಲೂ ದೇವರ ಸ್ಮರಣೆಯನ್ನ ಮಾಡ್ತಾ ಇದ್ದರೆ ಮಾತ್ರ ಅಂತ್ಯಕಾಲದಲ್ಲಿ ದೇವರ ಸ್ಮರಣೆ ಬರ್ತದೆ. ಆಗ ವಿಶೇಷವಾಗಿ ಮಾಡಬೇಕು. ಈ ಖಟ್ವಾಂಗನಂತೆ 48 ನಿಮಿಷ ಕಾಲ ಆಯುಷ್ಯ ಇದೆ ಅಂತ ಗೊತ್ತಾದ ಮಾತ್ರಕ್ಕೆ ಮತ್ತಷ್ಟು ಧ್ಯಾನವನ್ನ ಮಾಡಿದ, ಗಟ್ಟಿಯಾಗಿ ಧ್ಯಾನ ಮಾಡಿದ, ಮೋಕ್ಷ ಪ್ರಾಪ್ತಿ ಆಯಿತು. ಹೀಗೆ Harivamsha ನಮಗೆ ಸಂದೇಶ ಕೊಡ್ತಾ ಇದೆ, ನಿತ್ಯ ದೇವರ ಸ್ಮರಣೆಯನ್ನ ಮಾಡ್ತಾ ಕೊನೆಯ ಕಾಲದಲ್ಲಿ ಇನ್ನಷ್ಟು ವಿಶೇಷವಾಗಿ ದೇವರ ಸ್ಮರಣೆ ಮಾಡಿದರೆ ಮೋಕ್ಷ ಪ್ರಾಪ್ತಿ ಆಗ್ತದೆ, ದೇವರ ಪಾದಕಮಲವನ್ನ ಹೊಂದಬಹುದು. ಅದೇ ವಂಶದಲ್ಲಿ ಬಂದವನೇ ರಘು ಅಂತ ಒಬ್ಬ ರಾಜ. ಸೂರ್ಯವಂಶದಲ್ಲಿ ಬಂದ ರಾಜ ರಘು ಅಂತ. ಅಷ್ಟರವರೆಗೆ ಸೂರ್ಯವಂಶ ಅಂತಾಯಿತು, ಇಕ್ಷ್ವಾಕು ವಂಶ ಅಂತ ಆಯಿತು. ಸೂರ್ಯನ ಮಗ ವೈವಸ್ವತ ಮನು, ಅವನ ಮಗ ಇಕ್ಷ್ವಾಕು ಅಂತ ಇಕ್ಷ್ವಾಕು ವಂಶ ಅಂತ ಪ್ರಸಿದ್ಧಿಯನ್ನ ಪಡೆದಿತ್ತು. ಇಂತಹ ವಂಶದಲ್ಲಿ ಈ ರಘು ಅಂತ ಒಬ್ಬ ರಾಜ ಬಂದ ಅಲ್ಲ, ಬಹಳ ಪ್ರಸಿದ್ಧನಾದ ರಾಜ ಇವ. ಇವನಿಂದಲೇ ಈ ವಂಶಕ್ಕೆ ಹೆಸರು ಬಂತು, ಮತ್ತೆ ರಘುವಂಶ ಅಂತಾನೆ ಹೆಸರು ಬಂತು. ಅಷ್ಟು ಪ್ರಸಿದ್ಧನಾದ ರಾಜ ಇವ. ಈ ರಘುವಿನ ರಾಜ, ಈ ರಘು ಎಂಬ ರಾಜನ ಮಗ ಅಜ ಎಂಬುದಾಗಿ. ಅದನಿಂದ ಹುಟ್ಟಿದವನೇ ದಶರಥ ಅಂತ, ದಶರಥ ಮಹಾರಾಜ. ದಶರಥ ಮಹಾರಾಜನಿಗೆ ಮಕ್ಕಳಿದ್ದಿಲ್ಲ. ಕೌಸಲ್ಯೆ, ಕೈಕೇಯಿ, ಸುಮಿತ್ರೆ ಮೂರು ಪಟ್ಟದರಸಿಯರು ಇದ್ರು. ಮೂವರಲ್ಲಿಯೂ ಕೂಡ ಒಬ್ಬ ಮಗನನ್ನು ಪಡೆದುಕೊಂಡಿಲ್ಲ ದಶರಥ. ಋಷ್ಯಶೃಂಗರನ್ನ ಕರೆಸಿ ಪುತ್ರಕಾಮೇಷ್ಟಿ ಯಾಗವನ್ನ ಮಾಡಿದ ಕಾರಣ ಅವನಿಗೆ ಮಕ್ಕಳಾದರು. ಕೌಸಲ್ಯಲ್ಲಿ ಜನಿಸಿದವನೇ ಸಾಕ್ಷಾತ್ ನಾರಾಯಣ ಅವತಾರನಾದಂತಹ ಶ್ರೀರಾಮಚಂದ್ರ. ಹೀಗೆ ಸೂರ್ಯವಂಶದಲ್ಲಿ ಬಹಳ ಪ್ರಸಿದ್ಧನಾದವ ಅಂದರೆ ಅದೇ ರಾಮಚಂದ್ರ. ರಾಮನ ಅವತಾರ ಆಯಿತು. ರಾಮ ಯಾಕೆ ಬಂದ? ನಾರಾಯಣ ಭಗವಂತ ರಾಮನಾಗಿ ಅವತಾರ ಮಾಡಿದ್ದು ಯಾಕೆ ಅಂದರೆ, ಮೂರು ಲೋಕಗಳಲ್ಲಿಯೂ ಕೂಡ ರಾವಣ, ಕುಂಭಕರ್ಣ ಇವರೆಲ್ಲ ಉಪದ್ರವಕಾರಿಗಳಾಗಿದ್ದರು ಅಂತ. ಆ ಕಾರಣದಿಂದ ಎಲ್ಲ ದೇವತೆಗಳು ಎಲ್ಲ ಹೋಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡರು, ಇವರನ್ನೆಲ್ಲ ಸಂಹಾರ ಮಾಡಬೇಕು ಅಂತ. ಆ ಕಾರಣದಿಂದ ಭಗವಂತ ಮಾನವನಾಗಿ ಅವತಾರ ಮಾಡಿದ. ಬ್ರಹ್ಮದೇವರ ವರ ಇತ್ತು ಅವರಿಗೆ, ಯಾರಿಂದ ಸಾಯಬಾರದು ಅಂದರೆ ಅಸುರರಿಂದ ಮತ್ತು ದೇವತೆಗಳಿಂದ ಸಾಯಬಾರದು ಅಂತ ಇತ್ತು, ಮನುಷ್ಯರಿಂದ ಸಾಯಬಾರದು ಅಂತ ಇದ್ದಿಲ್ಲ. ಆ ಕಾರಣದಿಂದ ಮನುಷ್ಯನಾಗಿ ಬ್ರಹ್ಮದೇವರವರ ಸತ್ಯ ಮಾಡಬೇಕು ಅಂತ ಮಾನವನಾಗಿ ಭಗವಂತ ಅವತಾರ ಮಾಡಿದ. ಇದೇ ದಶರಥ ರಾಜನಿಗೆ ಕೌಸಲ್ಯೆಯಲ್ಲಿ ರಾಮನಾಗಿ ಅವತಾರ ಮಾಡಿದ. 16 ವರ್ಷಗಳು ಆಗಿದೆ ಅಷ್ಟೇ. ಅಷ್ಟರಲ್ಲೇ ವಿಶ್ವಾಮಿತ್ರರು ಕರ್ಕೊಂಡು ಹೋದ್ರು. ತಾಟಕೆಯನ್ನು ಸಂಹಾರ ಮಾಡಿದ. ಕೆಲವೊಂದು ರಾಕ್ಷಸರನ್ನ ಸಂಹಾರ ಮಾಡಿದ. ಯಜ್ಞಗಳಿಗೆ ಉಪದ್ರವಕಾರಿಗಳಾದಂತಹ ದೈತ್ಯರ ಸಂಹಾರ ಆಯಿತು. ಮಿಥಿಲಾ ಪಟ್ಟಣಕ್ಕೆ ಹೋಗಿ ಯಾರಿಂದಲೂ ಎತ್ತಲಾಗದ ಶಿವಧನುಸ್ಸನ್ನ ಎತ್ತಿದ, ಎತ್ತಿದ ಮಾತ್ರಕ್ಕೆ ತುಂಡಾಯಿತು. ಪಣಕ್ಕೆ ಇಟ್ಟಿದ್ದಂತಹ ಜಾನಕಿಯನ್ನೇ ಜನಕ ಮಹಾರಾಜ ರಾಮನಿಗೆ ಮದುವೆ ಮಾಡಿಕೊಟ್ಟ. ಇನ್ನೇನು ಅಯೋಧ್ಯ ನಗರ ಸಾಕೇತಪುರಿಗೆ ರಾಜನಾಗಬೇಕಿತ್ತು. ಆದರೆ ತಂದೆಯ ಮಾತನ್ನು ನಡೆಸಿಕೊಡಬೇಕು. ತಂದೆ ಕೈಕೇಯಿಗೆ ಕೊಟ್ಟ ವರ ಇತ್ತು, ಭರತ ರಾಜನಾಗಬೇಕು, ರಾಮ 14 ವರ್ಷ ಕಾಡಿಗೆ ಹೋಗಬೇಕು ಅಂತ. ಈ ಕಾರಣದಿಂದ ತಂದೆ ಮಾತು ಉಳಿಸಬೇಕು ಅಂತ ಕಾಡಿಗೆ ಹೊರಟ. ಕಾಡಿನಲ್ಲಿ ಶೂರ್ಪನಖಿಯ ಕಿವಿ ಮೂಗುಗಳನ್ನೆಲ್ಲ ಕತ್ತರಿಸಿದ. ಅವಳಿಂದ ಪ್ರೇರಿತರಾದಂತಹ ತ್ರಿಶಿರ, ಖರ, ದೂಷಣ ಮೊದಲಾದ 14,000 ರಾಕ್ಷಸರನ್ನೆಲ್ಲ ಸಂಹಾರ ಮಾಡಿದ. ಅದೇ ಕಾರಣದಿಂದ ರಾವಣ ರಾಮನ ಪತ್ನಿಯಾದ ಸೀತೆಯನ್ನು ಅಪಹರಣ ಮಾಡಿದ. ರಾಮ ನಟನೆಯನ್ನ ಮಾಡುತ್ತಾ ಸೀತೆಯನ್ನ ಕಳಕೊಂಡ ಹಾಗೆ ನಟನೆಯನ್ನ ಮಾಡುತ್ತಾ ಇಡೀ ಕಾಡಿನಲ್ಲಿ ಅಲೆದಾಡುತ್ತಾ ಕೊನೆಗೆ ರಾಮಚಂದ್ರನಿಗೆ ಸುಗ್ರೀವನ ಮಿತ್ರತ್ವ ಪ್ರಾಪ್ತಿಯಾಯಿತು ಹನುಮಂತನ ಮೂಲಕವಾಗಿ. ವಾಲಿಯನ್ನ ರಾಮ ಸಂಹಾರ ಮಾಡಿ ಸುಗ್ರೀವನಿಗೆ ಪಟ್ಟವನ್ನು ಕೊಟ್ಟ.
ಮಾತು ಕೊಟ್ಟಂತೆ ಸುಗ್ರೀವ ತನ್ನ ಸೈನ್ಯವನ್ನೆಲ್ಲ ಕಳಿಸಿದ, ರಾಮನ ಪತ್ನಿಯಾದ ಸೀತೆಯನ್ನು ಹುಡುಕಬೇಕು ಅಂತ. ಹನುಮಂತ ಸಾಗರೋಲ್ಲಂಘನವನ್ನು ಮಾಡಿ ಸೀತೆ ಇರುವ ವಿಷಯವನ್ನೆಲ್ಲ ತಿಳಿದು ರಾಮನ ಮುದ್ರಿಕೆಯನ್ನು ಸೀತೆಗೆ ಕೊಟ್ಟು ಸೀತೆಯಿಂದ ಚೂಡಾಮಣಿಯನ್ನು ತೆಗೆದುಕೊಂಡು ರಾಮನಿಗೆ ಅರ್ಪಣೆ ಮಾಡಿದ. ಸಾಗರ ಉಲ್ಲಂಘನೆ ಮಾಡಲಿಕ್ಕೆ ಕಪಿಗಳಿಗೆ ಸಾಧ್ಯ ಇಲ್ಲ ಅಂತ ಸೇತುವೆಯನ್ನು ಕಟ್ಟಿದ. ಯುದ್ಧಕ್ಕೆ ಹೋಗಿ ಎಲ್ಲ ರಾಕ್ಷಸರನ್ನ ಸಂಹಾರ ಮಾಡಿ ಕೊನೆಗೆ ರಾವಣ ಕುಂಭಕರ್ಣನನ್ನ ಸಂಹಾರ ಮಾಡಿದ್ದ. ಇಡೀ ಜಗತ್ತಿಗೆ ಕ್ಷೇಮವನ್ನ ಅನುಗ್ರಹ ಮಾಡಿದ ರಾಮಚಂದ್ರ. ಮತ್ತೆ ಸೀತೆ ರಾಮಚಂದ್ರ ಇಬ್ಬರು ಒಂದಾದರು. ಮತ್ತೆ ರಾಜ್ಯ ಪ್ರಾಪ್ತಿ ಆಯಿತು. ರಾಮ ಇಲ್ಲದಾಗ ಭರತ ರಾಜ್ಯಭಾರವನ್ನ ಪಡೆಯುವಂತಾಗಿತ್ತು. ಆದರೂ ಹೊರಗೆ, ರಾಜ್ಯದ ಹೊರಗೆ ನಂದಿಗ್ರಾಮದಲ್ಲಿ ಇದ್ದು ರಾಜ್ಯಭಾರವನ್ನ ಮಾಡ್ತಾ ಇದ್ದ. ರಾಮ ಬಂದ ಕೂಡಲೇ ರಾಮನಿಗೆ ಒಪ್ಪಿಸಿಬಿಟ್ಟ. ರಾಮನಿಗೆ ಪಟ್ಟಾಭಿಷೇಕ ಆಯಿತು. ಹೀಗೆ ರಾಮಚಂದ್ರ 13,000 ಕಾಲ ವರ್ಷ ರಾಜ್ಯಭಾರವನ್ನ ಮಾಡಿದ. 14 ವರ್ಷ ಮಾತ್ರ ವನವಾಸ ರಾಮನಿಗೆ. ರಾಜ್ಯಭಾರ ಮಾಡಿದ್ದು 13,000 ಕಾಲ ವರ್ಷ ರಾಜ್ಯಭಾರವನ್ನು ಮಾಡಿದ ರಾಮಚಂದ್ರ. ಅಂತಹ ರಾಮಚಂದ್ರ ಅವನಿಗೆ ಇಬ್ಬರು ಮಕ್ಕಳು ಅಂತ, ಕುಶ ಮತ್ತು ಲವ ಅಂತ. ರಾಮಸ್ಯ ತನಯೋ ಜಜ್ಞೆ ಕುಶ ಇತ್ಯಭಿವಿಶ್ರುತ. ಅವಳಿ ಮಕ್ಕಳು ಕುಶ ಮತ್ತು ಲವ ಅಂತ. ಅವರಿಂದ ವಂಶ ಅಭಿವೃದ್ಧಿಯನ್ನು ಹೊಂದಿತು. ಕುಶನಿಗೆ ಅತಿಥಿ, ಅತಿಥಿಗೆ ನಿಷಧ, ನಿಷಧನಿಗೆ ನಲ ಅಂತ, ನಲನಿಗೆ ನಭ, ಅವನಿಗೆ ಪುಂಡರೀಕ. ಹೀಗೆ ಕೊನೆಗೆ ಆಗುವಾಗ ಬೃಹದ್ಬಲ ಅಂತ ಇಲ್ಲಿವರೆಗೆ ಬಂತು ವಂಶ. ಅಂತೂ ಈ ಸೂರ್ಯವಂಶ ಏನಿದೆ, ಅರ್ಥಾತ್ ಇಕ್ಷ್ವಾಕು ವಂಶ, ರಘುವಂಶ, ಇದನ್ನೆಲ್ಲವನ್ನು ಕೂಡ ವೈಶಂಪಾಯನರು ಜನಮೇಜಯ ರಾಜನಿಗೆ ಹೇಳಿದ್ರು. ಇಕ್ಷ್ವಾಕು ವಂಶ ಪ್ರಭವಾಹ ಪ್ರಾಧಾನ್ಯೇನ ಕೀರ್ತಿತಾಃ.
ಈ ಇಷ್ಟೆಲ್ಲ ವಂಶ ವಿಸ್ತಾರವನ್ನು ಯಾಕೆ ಕೇಳಬೇಕು? ಕೇಳಿದ್ರೆ ಏನಾಗ್ತದೆ? ಫಲಸ್ತುತಿಯನ್ನು ಹೇಳ್ತಾ ಇದ್ದಾರೆ. ಪಠನ್ ಸಮ್ಯಗ್ ಇಮಾಂ ಸೃಷ್ಟಿಂ ಆದಿತ್ಯಸ್ಯ ವಿವಸ್ವತಃ. ಸೂರ್ಯನ ಈ ಏನು ವಂಶ ಇದೆ, ನಾರಾಯಣನ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿಯ ಮಗ ಕಶ್ಯಪ, ಕಶ್ಯಪರಿಗೆ ಅದಿತಿಯಲ್ಲಿ ಹುಟ್ಟಿದವನೇ ಸೂರ್ಯ. ಈ ಸೂರ್ಯನ ವಂಶ ಏನಿದೆ ಇಷ್ಟರವರೆಗೆ ಹೇಳಿದ್ದು, ಇದನ್ನು ಯಾರು ಕೇಳುತ್ತಾರೋ, ಯಾರು ಪಾರಾಯಣ ಮಾಡ್ತಾರೋ ಅವರಿಗೆಲ್ಲ ಒಳ್ಳೆಯ ಸಂತತಿ ಆಗ್ತದೆ. ಪ್ರಜಾನಾಂ ಪುಷ್ಟಿದಸ್ಯತ ಪ್ರಜಾವಾನ್ ಏತಿ ಸಾಯುಜ್ಯಂ ಆದಿತ್ಯಸ್ಯ ವಿವಸ್ವತಃ ವಿಪಾಪ್ಮ ವಿರದಶ್ಚೈವ ಆಯುಷ್ಮಾಂಶ್ಚ ಭವತ್ಯುತ. ಕೆಟ್ಟ ಗುಣಗಳೆಲ್ಲ ಪರಿಹಾರವಾಗ್ತದೆ, ಪಾಪ ಪರಿಹಾರವಾಗ್ತದೆ, ದೀರ್ಘ ಆಯುಷ್ಯ ಆರೋಗ್ಯ ಅಭಿವೃದ್ಧಿ ಆಗ್ತದೆ, ಕೊನೆಗೆ ಭಗವಂತನ ಸಾಯುಜ್ಯ ಪ್ರಾಪ್ತಿಯಾಗ್ತದೆ. ಹೀಗೆ ಸೂರ್ಯವಂಶವನ್ನು ವರ್ಣನೆ ಮಾಡಿದ್ದರು ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.